ಫ್ರೀಡಂ ಪಾರ್ಕ್ನಲ್ಲಿ ಹಾಡ ಹಗಲೇ ಶಶಿ ಎಂಬ ವ್ಯಕ್ತಿಯ ಮೇಲೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡಿ ಚೂರಿಯಿಂದ ಇರಿಯಲಾಗಿತ್ತು. ಸದ್ಯ ಆ ವ್ಯಕ್ತಿ ಮೆಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ನಡುವೆ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಜ ಅಲಿಯಾಸ್ ಒಲಂಗ ಮಂಜ ಎಂಬಾತನನ್ನ ಬುಧವಾರ ಬಂಧಿಸಿದ್ರು. ಈ ದಿನ ಬೆಳಗ್ಗೆ ವೆಪನ್ ರಿಕವರಿ ಮಾಡೋದಕ್ಕೆ ಪೊಲೀಸರು ಆತನನ್ನ ಕರೆದುಕೊಂಡು ಹೋಗಿದ್ರು. ಈ ವೇಳೆ ಪೊಲೀಸರ ಮೇಲೆ ಆತ ಹಲ್ಲೆಗೆ ಯತ್ನಿಸಿದ್ದಾನೆ. ಈ ವೇಳೆ ರವಿ ಎಂಬ ಪೊಲೀಸ್ ಸಿಬ್ಬಂದಿಗೆ ಗಾಯವಾಗಿದೆ. ಕೂಡಲೇ ಇನ್ಸ್ಪೆಕ್ಟರ್ ಸಿದ್ದನಗೌಡ ಅವರು ಮೊದಲು ಗಾಳಿಯಲ್ಲಿ ಗುಂಡು ಹಾರಿಸಿ ಅದಕ್ಕೂ ಬಗ್ಗದೆ ಇದ್ದಾಗ ಮಂಜನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಆರೋಪಿಯನ್ನ ಸದ್ಯ ಮೆಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈತನ ವಿರುದ್ಧ 302 ಮತ್ತು 307 ಪ್ರಕರಣಗಳು ಇವೆ ಅನ್ನೋ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಇತ್ತೀಚೆಗೆ ಫ್ರೀಡಂ ಪಾರ್ಕ್ನಲ್ಲಿ ಹಾಡ ಹಗಲೇ ಶಶಿ ಎಂಬ ವ್ಯಕ್ತಿಯ ಮೇಲೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡಿ ಚೂರಿಯಿಂದ ಇರಿದು ಆ ವ್ಯಕ್ತಿಯನ್ನ ಮೆಗಾನ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಷ್ಟಕ್ಕೂ ಚೂರಿಯನ್ನ ಇರಿದಿರುವಂತದ್ದು ಮಂಜ ಅಲಿಯಾಸ್ ಒಲಂಗ ಮಂಜ ಅನ್ನುವಂತ ವ್ಯಕ್ತಿ. ಇದೀಗ ಆ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈ ದಿನ ಬೆಳಗ್ಗೆ ವೆಪನ್ ರಿಕವರಿ ಮಾಡೋದಕ್ಕೆ ಅಂತ ಪೊಲೀಸರು ಆತನನ್ನ ಕರ್ಕೊಂಡು ಹೋಗಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಆ ಮಂಜ ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸಿದ್ದನಗೌಡ ಅವರು ಗಾಳಿಯಲ್ಲಿ ಗುಂಡು ಹಾರಿಸಿ ಆತನನ್ನ ಹೆದರಿಸೋದಕ್ಕೆ ನೋಡಿದ್ದಾರೆ. ಆದ್ರೆ ಆತ ಅದಕ್ಕೂ ಬಗ್ಗದೆ ಇದ್ದಾಗ ಮಂಜನ ಕಾಲಿಗೆ ಗುಂಡನ್ನ ಹಾರಿಸಲಾಗಿದೆ. ಸದ್ಯ ಆರೋಪಿ ಮಂಜ ಮೆಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಈತನ ವಿರುದ್ಧ 302 ಮತ್ತು 307 ಪ್ರಕರಣಗಳು ದಾಖಲಾಗಿವೆ ಅನ್ನೋ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ.
ಯುವಕನ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು 307 ಪ್ರಕರಣ ನಾವು ದಾಖಲು ಮಾಡ್ಕೊಂಡಿರ್ತೀವಿ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಸೆಕ್ಯೂರ್ ಮಾಡಿ ಇನ್ನೊಬ್ಬ ಆರೋಪಿ ನಿನ್ನೆ ಈವ್ನಿಂಗ್ ಸೆಕ್ಯೂರ್ ಮಾಡಿರ್ತೀವಿ, ಮಂಜಾ ಅಲಿಯಾಸ್ ಒಲಾಂಗೋ ಮಂಜಾ ಅಂತ. ಈತಂದು ಬೇರೆ ಎಲ್ಲ ಫಾರ್ಮಾಲಿಟೀಸು ಪ್ರೊಸೀಜರ್ಸ್ ಮುಗಿಸಿ ಇವತ್ತು ಬೆಳಗ್ಗೆ ನಮ್ಮ ಇನ್ಸ್ಪೆಕ್ಟ್ರು ಜಯನಗರ್ ಸಿದ್ದೇಗೌಡ ಅವರು ಮತ್ತು ಅವರ ಟೀಮ್ ವೆಪನ್ನ ರಿಕವರಿ ಮಾಡಬೇಕು ಅಂತಂದು, ಈ ಡ್ಯಾಗರ್ ಟೈಪ್ ವೆಪನ್ ಯೂಸ್ ಮಾಡಿರ್ತಾರೆ ಅಂತ ಹೇಳಿರ್ತಾರೆ. ಇದನ್ನು ರಿಕವರಿ ಮಾಡ್ಕೊಳ್ಬೇಕು ಅಂತಂದು ಔಟ್ಸ್ಕರ್ಟ್ಸ್ ಆಫ್ shivamogga ಸಿಟಿನಲ್ಲಿ ಇಟ್ಟಿರ್ತೀನಿ ಅಂತಂದು ಹೇಳಿರ್ತಾರೆ. ಅದರ ಆಧಾರದ ಮೇಲೆ ಇವ್ರು ಕರ್ಕೊಂಡು ಹೋಗಿರ್ತಾರೆ. ಕರ್ಕೊಂಡು ಹೋದಾಗ ಇಮಿಡಿಯೇಟ್ಲಿ ಆತ ಆ ವೆಪನ್ ನೋಡಿದ ತಕ್ಷಣ ಆ ವೆಪನ್ ತಗೊಂಡು ನಮ್ಮ ಸ್ಟಾಫ್ ರವಿ ಅನ್ನೋರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ. ಅವ್ರಿಗೂ ಕೂಡ ಸ್ವಲ್ಪ ಇಂಜುರೀಸ್ ಆಗಿದೆ. ಅದ್ರ ಪಕ್ಕ ಆಕಾಶ್ ಅಂತ ಇನ್ನೊಬ್ರು ಸ್ಟಾಫ್ ಇರ್ತಾರೆ, ಅವ್ರಿಗೂ ಕೂಡ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರೆ. ಆತ ತಪ್ಪಿಸ್ಕೊಂಡಿರ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು ಜಯನಗರ ಸಿದ್ದೇಗೌಡ ಅವರು ವಾರ್ನ್ ಮಾಡ್ತಾರೆ, ಇಲ್ಲ ಈ ರೀತಿ ಮಾಡಬೇಡ, ನೀನು ಇಮಿಡಿಯೇಟ್ಲಿ ಸರೆಂಡರ್ ಆಗು ಅಂತಂದು. ಈತನ ಮೇಲೂ ಹಲ್ಲೆ ಮಾಡಲಿಕ್ಕೆ ಬಂದಾಗ ಒಂದ್ಸಲಿ ಏರ್ನಲ್ಲಿ ಫೈರ್ ಮಾಡ್ತಾರೆ. ಆದಾಗ್ಯೂ ಕೂಡ ಅವನು ಕೇಳೋದಿಲ್ಲ. ಅದಕ್ಕೆ ಇಮಿಡಿಯೇಟ್ಲಿ ಅವನ ಕಾಲಿಗೆ ಒಂದು ರೌಂಡ್ ಫೈರಿಂಗ್ ಮಾಡಿರ್ತಾರೆ. ಫೈರಿಂಗ್ ಮಾಡಿ ಸೆಕ್ಯೂರ್ ಕೂಡ ಮಾಡ್ಕೊಂಡಿರ್ತಾರೆ. ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡಿಕೊಂಡು ಅವ್ರನ್ನ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಮ್ಮ ಸ್ಟಾಫ್ ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದೆ. ಅವ್ರಿಗೂ ಕೂಡ ಇಂಜುರೀಸ್ ಇದೆ. ಅವ್ರದ್ದು ಡೀಟೇಲ್ಸ್ ನಾನು ಕಳಿಸ್ತೀನಿ. ಫಸ್ಟ್ ಇನಿಷಿಯಲಿ ಮೆಗ್ಗನ್ ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಂಡು ಮತ್ತೆ ಈಗ NH ಹಾಸ್ಪಿಟಲ್ಗೆ ಫರ್ದರ್ ಟ್ರೀಟ್ಮೆಂಟ್ ಅಂತಂದು ನಮ್ಮ ಸ್ಟಾಫ್ ರವಿ ಅವ್ರಿಗೆ ನಾವು ಶಿಫ್ಟ್ ಮಾಡಿದ್ದೀವಿ.
ಶಶಿ ಮೇಲೆ ಅಟ್ಯಾಕ್ ಮಾಡಿ ಕಾರಣ ಏನು ಸರ್ ಶಶಿ ಸರ್?
ಅವರು ವೈಯಕ್ತಿಕ ಜಗಳ ಅಂತ ಹೇಳ್ತಾರೆ. ಈಗ ಒಳಂಗೋ ಮಂಜ ಅಂತ ಇವತ್ತು ಬೆಳಗ್ಗೆ ಏನು ಇನ್ಸಿಡೆಂಟ್ ಆಗಿದೆ, ಇದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್. ಸುಮಾರು 12 ಕೇಸ್ಗಳಿದೆ. 2010ರಿಂದನೂ ಕೂಡ ಈತ ರೌಡಿ ಶೀಟರ್ ಆಗಿರ್ತಾನೆ shivamogga ನಗರದಲ್ಲಿ. ವಿನೋಬ ನಗರ ಠಾಣಾ ವ್ಯಾಪ್ತಿ ಮತ್ತು ಜಯನಗರ ಠಾಣಾ ವ್ಯಾಪ್ತಿನಲ್ಲಿ ಈತನ ಚಟುವಟಿಕೆಗಳು ನಡೀತಾ ಇರ್ತವೆ. ಸಾಕಷ್ಟು 302 ಪ್ರಕರಣಗಳು, 307 ಪ್ರಕರಣ ಮತ್ತು 395 ಪ್ರಕರಣ ಇದೆಲ್ಲವೂ ಕೂಡ ಇದೆ.
ಸರ್, ನಿನ್ನೆ ಸರೆಂಡರ್
ಘಟನೆ ಕಾರಣ ಏನು ಸರ್ ಆ ದಿವಸ?
ಘಟನೆ ಕಾರಣ ಅವತ್ತು ಏನು ಇನ್ಸಿಡೆಂಟ್ ಆಗಿರುತ್ತೆ, ಹಿಂದಿನ ದಿನ ಅವರ ಏರಿಯಾದಲ್ಲಿ ಅವರ ವೈಯಕ್ತಿಕ ಕಾರಣಕ್ಕೋಸ್ಕರ ಅವರು ಜಗಳ ಮಾಡ್ಕೊಂಡಿರ್ತಾರೆ. ಮತ್ತಷ್ಟು ಫರ್ದರ್ ಸ್ಟೇಟ್ಮೆಂಟ್ ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ, ಏನಾಯಿತು ಏನು ಅಂತ. ಇವರೆಲ್ಲ ಭಾಳ ಕ್ರಿಮಿನಲ್ಸ್. ನಮ್ಮ ಪೊಲೀಸ್ ಅವ್ರ ಮೇಲೇನೆ try to attack in self defence ಈ ಒಂದು ಘಟನೆ ಆಗಿದೆ.
ಸರ್, ನಿನ್ನೆ ಈವ್ನಿಂಗ್ ಸರೆಂಡರ್ ಆಗಿದೆ ಸರ್.
ನಿನ್ನೆ ಸಂಜೆ ಬಂದು
ನಿನ್ನೆ ಬಂದು ಸರೆಂಡರ್.
ಅವನು ಸೆಕ್ಯೂರ್ ಮಾಡ್ತಾರೆ.